ರೈತರಿಗೆ ಪರಿಹಾರ ಕೊಡಿಸಿ, ಸುರಕ್ಷತಾ ಕ್ರಮ ಕೈಗೊಳ್ಳಿ ಮತ್ತು ಹೊಸ ಪ್ಲಾಟ್ ರದ್ದಿಗಾಗಿ ಜಾನಕಿ ಫ್ಯಾಕ್ಟರಿ ವಿರುದ್ಧ ರೈತರಿಂದ ಆಗ್ರಹ. ಕಳೆದ ಎರಡ್ ಸಾವಿರದ ನಾಲ್ಕರಿಂದ ಸಿಡಿಗಿನಮೋಳ ಗ್ರಾಮದ ಬಳಿ ಜಾನಕಿ ಕಾರ್ಪೋ ಲಿಮಿಟೆಡ್ನ ಕಾರ್ಖಾನೆಯಿಂದಾಗಿ ಈ ಭಾಗದ ಸುತ್ತಮುತ್ತ ಗ್ರಾಮಗಳಲ್ಲಿ ಕಲುಷಿತ ರಾಸಾಯನಿಕ ಬೆರೆತ ಧೂಳು, ಹೊಗೆ ಆಕ್ರಮಿಸಿ ವರ್ಷದಿಂದ ವರ್ಷಕ್ಕೆ ಕ್ರಮೇಣ ಜನರನ್ನು ಅನಾರೋಗ್ಯ ಸಮಸ್ಯೆ ಪೀಡಿಸುತ್ತಿದೆ. ರೈತರು ಬೆಳೆದ ಬೆಳೆಗಳು ಹಾಳಾಗುತ್ತಿದ್ದು, ರೈತರಿಗೆ ತಕ್ಷಣ ಪರಿಹಾರ ಒದಗಿಸಲು ಕಾರ್ಖಾನೆಯವರಿಗೆ ಸೂಚಿಸಬೇಕೆಂದು ಜಿಲ್ಲಾ ರೈತ ಹಾಗೂ ಗ್ರಾಮೀಣ ಅಭಿವೃದ್ಧಿ ಮತ್ತು ಪರಿಸರ ರಕ್ಷಣಾ ಸಮಿತಿ ವತಿಯಿಂದ ಮತ್ತು ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಚೆನ್ನದಾಸರ, ಹೊಲೆಯದಾಸರ, ಮಾಲದಾಸರ ಜನಸೇವಾ ಸಮಿತಿ ಹಾಗೂ ಐದು ಹಳ್ಳಿಗಳ ರೈತ ಮುಖಂಡರಿಂದ ಬಳ್ಳಾರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಅವೈಜ್ಞಾನಿಕ ಹಾಗೂ ಯಾವುದೇ ಸುರಕ್ಷಿತ ಕ್ರಮಗಳನ್ನ ಅನುಸರಿಸದೆ ಪ್ಲಾಟ್ ಕಾರ್ಯನಿರ್ವಹಿಸುತ್ತಿದೆ. ಇಂತಹ ಸಮಸ್ಯೆಗಳು ಇದ್ದರೂ ಸಹ ಮತ್ತೊಂದು ಹೊಸ ಪ್ಲಾಟ್ ವಿಸ್ತರಣೆಗೆ ಮುಂದಾಗಿದೆ. ಈ ಬಗ್ಗೆ ಅವಕಾಶ ಮಾಡಿಕೊಡಬಾರದೆಂದು ರಾಜ್ಯ ಸರ್ಕಾರಕ್ಕೆ ನಾವುಗಳು ಮನವಿ ಮಾಡಿದ್ದೇವೆ. ಶಿಡಿಗಿನ ಮೂಲದ ಬಳಿ ನಿರ್ಮಾಣವಾದ ಈ ಕಾರ್ಖಾನೆಯಿಂದ ಕಾರೇಕಲ್ಲು, ಉಡಿಗಿನಮೋಳ, ಮೀನಹಳ್ಳಿ, ಕೆ ವೀರಾಪುರ, ಬಾಲ್ಯಚಿಂತ ಮೊದಲಾದ ಗ್ರಾಮಗಳ ಪರಿಸರದಲ್ಲಿ ಆರೋಗ್ಯ ಸಂಬಂಧಿ ಸಮಸ್ಯೆಗಳು ತಲೆದೂರಿದ ರೈತರು, ಜನ ಜಾನುವಾರುಗಳಿಗೆ ಅನೇಕ ರೀತಿಯ ದೈಹಿಕ, ಮಾನಸಿಕ, ಕೌಟುಂಬಿಕ, ಆರ್ಥಿಕ ತೊಂದರೆಗಳು ಎದುರಾಗಿವೆ. ಬೆಳೆ ಬೆಳೆದ ರೈತರು ನಷ್ಟ ಹೊಂದುತ್ತಿದ್ದಾರೆ, ಸಾಲದ ರೂಪದಲ್ಲಿ ಸಿಲುಕಿ ನರಳುತ್ತಿದ್ದಾರೆ. ಈ ನಡುವೆ ಕಾರ್ಖಾನೆಯವರು ಹೊಸ ಪ್ಲಾಟ್ ಹಾಕಿ ಕಾರ್ಖಾನೆಯನ್ನು ವಿಸ್ತರಿಸುವ ಯೋಜನೆ ರೂಪಿಸಿದ್ದಾರೆ. ಈಗ ಇರೋ ಕಾರ್ಖಾನೆಯಿಂದಲೇ ಸಾಕಷ್ಟು ಸಮಸ್ಯೆಗಳು ತಲೆದೂರಿವೆ. ಈ ಭಾಗದ ಹಳ್ಳಿಗಳಲ್ಲಿ ಜೀವನ ನಡೆಸುವುದೇ ಆತಂಕಕಾರಿಯಾಗಿದೆ. ಇನ್ನು ಹೊಸ ಪ್ಲಾಟ್ಗಳ ವಿಸ್ತರಣೆಯಾದರೆ ಈ ಭಾಗದ ಜನರ ಜೀವನ ಮತ್ತು ಆರೋಗ್ಯ ದುಸ್ಥಿತಿ ದುರ್ಬಲವಾಗಲಿದೆ. ಜನ ಜಾನುವಾರುಗಳ ಉಸಿರಾಟದ ತೊಂದರೆ, ಶ್ವಾಸಕೋಶಗಳಿಗೆ ಸೋಂಕು ತಗುಲುವಿಕೆ ಮತ್ತು ಭಯಾನಕ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗುತ್ತಿದ್ದಾರೆ. ಅಲ್ಲದೆ ಹೊಸ ಪ್ಲಾಟ್ ಯೋಜನೆಯನ್ನ ರದ್ದು ಮಾಡಬೇಕು, ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಪತ್ರವನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಬಸವನಗೌಡ, ಉಪಾಧ್ಯಕ್ಷರಾದ ಲಿಂಗಯ್ಯ ಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಗಾದೆಲಿಂಗನಗೌಡ, ಪರಿಶಿಷ್ಟ ಜಾತಿ ಜನ ಸೇವಾ ಸಮಿತಿಯ ರಾಜ್ಯ ಜಂಟಿ ಕಾರ್ಯದರ್ಶಿ ಡಿ ರಂಗಯ್ಯ, ಸಂಘಟನಾ ಕಾರ್ಯದರ್ಶಿ ಡಿ ರಾಮಯ್ಯ, ರೈತ ಮುಖಂಡರುಗಳಾದ ಅಶ್ವಥ್ ರೆಡ್ಡಿ ಸೇರಿದಂತೆ ಐದು ಹಳ್ಳಿಗಳ ರೈತ ಮುಖಂಡರು ಭಾಗಿಯಾಗಿದ್ದರು. Bureau report Aslam Basha, news twenty four Kannada, Ballari.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ನಾವು ಅಲ್ಲಿ ರೈತರು ಇದ್ದೀವಿ. ನನ್ನ ಜೊತೆಗಿರೋರೆಲ್ಲ ಸಾಮಾನ್ಯ ರೈತರು. ಫ್ಯಾಕ್ಟ್ರಿಯಿಂದ ನಮ್ಗಾಗ ತೊಂದರೆಗಳ ಬಗ್ಗೆ ಇವತ್ತು ಡಿ ಸಿ ಹತ್ರ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀವಿ. Janaki factory, Basayya factory and A one A one gold ಮೂರು ಫ್ಯಾಕ್ಟ್ರಿಗಳಿಂದನೂ ಸಾಕಷ್ಟು ತೊಂದರೆ ಅನುಭವಿಸ್ತಾ ಇದ್ದೀವಿ.
A one gold.
ಬರೋ ಧೂಳು, ಅವ್ರು ಬರೋ ಧೂಳು, ಅವ್ರು ಬಿಡೋ ಕೆಮಿಕಲ್ ರಾಸಾಯನಿಕ ತ್ಯಾಜ್ಯಗಳಿಂದ ಮಳೆ ಪ್ರಮಾಣ ಕಡಿಮೆ ಆಗುತ್ತೆ.
Just just
ಬೆಳೆ ಮೇಲೆ ದುಮ್ಮು ಕುತ್ಕೊಂಡು ಧೂಳು ಕುತ್ಕೊಂಡು ಬೆಳೆನೂ ಬೆಳೆಯಲ್ಲ, ಬೆಳೆದ ಬೆಳೆನ ತಿನ್ನಕ್ಕೆ ಯೋಗ್ಯನೂ ಅಲ್ಲ ಅಂತ ಇವನ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟರು ನಮಗೆ ವರದಿ ಕೊಟ್ಟಿದ್ದಾರೆ. ಇಷ್ಟಿದ್ದಾಗ ಕೂಡ ಫ್ಯಾಕ್ಟ್ರಿಯವರು ಯಾವ ಒಬ್ಬ ರೈತರಿಗೂ ಕೂಡ ಕಾಮನ್ ಆಗಿ ಅಂದ್ರೆ ಸಾ ಜನರಲ್ ಆಗಿ ಯಾರು ಕೊಟ್ಟಿಲ್ಲ. ಯಾರೋ ಅವ್ರ ಮೇಲೆ ಪ್ರೆಷರ್ ಹಾಕಿದವ್ರಿಗೆ, ಅವ್ರನ್ನ ಬೈದವ್ರಿಗೆ ಒಬ್ರಿಬ್ರಿಗೆ ಕೊಟ್ಟಿದ್ದು ಬಿಟ್ರೆ ಪರಿಹಾರ ಯಾರಿಗೂ ಕೊಡ್ತಾ ಇಲ್ಲ. ಅದು ಸೈಂಟಿಫಿಕ್ ಆಗಿ ಕೊಡ್ಬೇಕು. ಈಗ ನಮ್ಮ ಹೊಲಕ್ಕೆ ಎಷ್ಟು ಲಾಸ್ ಆಗುತ್ತೆ ಅಂದ್ರೆ ನಾವು ಈಗ ಹತ್ತು ಇಪ್ಪತ್ತು ಸಾವಿರ ಒಂದು ಎಕರೆ ಖರ್ಚು ಮಾಡ್ತೀವಿ ನಾವು ಬೆಳೆಸೋ ಟೈಮ್ಗೆಲ್ಲ. ಆ ಬೆಳೆ ನಮ್ಗೆ ಒಂದೊಂದು ಸಾರಿ ಏನೂ ಬರೋದಿಲ್ಲ. ಆವಾಗ ಕೂಡ ಐನೂರು ಎಂಟುನೂರು ಯಾವುದಕ್ಕೂ ಆಗಲ್ಲ. ಅದು ಸೈಂಟಿಫಿಕ್ ಆಗಾದ್ರೆ ನಮಗೆ ಮಿನಿಮಮ್ ಅಂದ್ರೆ ಐದು ಸಾವಿರದಿಂದ ಹತ್ತು ಸಾವಿರದವರೆಗೆ ಕೊಡಬೇಕಾಗತ್ತೆ. ನೋಡಿ, ಈಗ ಫ್ಯಾಕ್ಟ್ರಿ ಸರೌಂಡಿಂಗ್ ಇರೋ ಎರಡು ಕಿಲೋಮೀಟರ್ ಆದ ಅನಾಹುತ ಫ್ಯಾಕ್ಟ್ರಿಯಿಂದ ಐದು ಕಿಲೋಮೀಟರ್ ಆ ಕಡೆ ಆಗೋದಿಲ್ಲ. ಅಲ್ಲೆಲ್ಲರೂ ಸಾಮಾನ್ಯವಾಗಿ ಎಲ್ಲರೂ ರೈತರು ಬೆಳೆದಂಗೆ ಬೆಳಿತಾರೆ. ಬಟ್ ನಾವು ಇಲ್ಲಿ ಫ್ಯಾಕ್ಟ್ರಿ ಸರೌಂಡಿಂಗ್ ಇರೋ ಎರಡು ಮೂರು ಕಿಲೋಮೀಟರು ಭಾಳ ಸಫರ್ ಆಗಿ ಬೆಳೆ ಇಲ್ಲದೆ, ಆಮೇಲೆ ವಿಚಿತ್ರ ವಿಚಿತ್ರ ರೋಗಗಳು, ಜನ ಎಲ್ಲರೂ ನಾರ್ಮಲ್ ಆಗಿ Cancer ಅವು ಇನ್ನೂ ಅವು ಟೆಸ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ, ಅಂಥ ರೋಗಗಳು ಕೂಡ ಬಲಿ ಆಗ್ತಿದ್ದಾರೆ.
sir finish.
ಹಂಗಾಗಿ ಅದ್ರ ಬಗ್ಗೆ ಸಾಹೇಬ್ರ ಹತ್ರ ನಾವು ಇದು ಮಾಡೋಕ್ಕೆ ಬಂದಿದ್ದೀವಿ. ಆಲ್ರೆಡಿ ಮಾಡಿದ್ದೀವಿ, ನಮ್ಮ ಮೇಲೆ ಮತ್ತೆ ಹಾಂ ಮಾಡಿ ಬಂದಿದ್ದೀವಿ.
ಹಾಂ, ಒಂದ್ಸಲ ಬಂದಿದ್ರಿ ಫ್ಯಾಕ್ಟ್ರಿ.
ಬಟ್ ಈಗಲೂ ಇನ್ನೂ ಮಾಡ್ತಿದ್ದೀವಿ. ಎಲ್ಲವರೆಗೂ ನಮ್ಮ ಹೋರಾಟಕ್ಕೆ ಜಯ ಸಿಗುತ್ತೋ ಅಲ್ಲಿವರೆಗೂ ಹೋರಾಡೋಕ್ಕೆ ಲಾಸ್ಟಿಗೆ ನಾವು ಬಲಿ ಬಲಿ ಬಲಿಯಾಗಕ್ಕೆ ಕೂಡ ನಾವು ರೆಡಿ ಇದ್ದೀವಿ.
ಅದು ದೊಡ್ಡದು ಮಾಡ್ತಾರೆ, ದೊಡ್ಡದು ಮಾಡಬಾರ್ದು ಅಂತ.
ನಾವು ಎಲ್ಲಿಗೆ ಇದಾಗ್ದಂಗೆ ಎಲ್ಲರೂ ಇನ್ನೂ ಇವಾಗ ಇವಾಗ ಇದು ಬಂದಿರೋದು ಬಲಿ ಯಾರೋ ಒಬ್ಬಿಬ್ಬರು ಇನ್ಮೇಲೆ ಇದ್ರೆ ನೂರು ನೂರಲ್ಲಿ ಹಾಕ್ತೀವಿ, ಸಾವಿರದಲ್ಲಿ ಹಾಕ್ತೀವಿ.
ಶಾಂತಿಯುತವಾಗಿ ಹೋರಾಟ.
ಬಟ್ ಫ್ಯಾಕ್ಟ್ರಿಯಿಂದ ನ್ಯಾಯ ಸಿಗೋವರೆಗೂ ವಿತೌಟ್ ಸ್ಟಾಪ್ ಹೋರಾಡ್ತಾನೆ ಇರ್ತೀವಿ, ಸಾಯೋವರೆಗೂ ಹೋರಾಡ್ತೀವಿ.